ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಶ್ವೇತಾ ಶೇಟ್. ನಿತ್ಯ ಹರಿದ್ವರ್ಣ ಕಾಡಿನಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆ ಪ್ರಕೃತಿಯ ಸೊಬಗನ್ನು ಹೆಚ್ಚಿಸಿದೆ. ಹಚ್ಚ ಹಸಿರ ಪರ್ವತಕ್ಕೆ ಮೋಡಗಳು ಮುತ್ತಿಕ್ಕುವ ದೃಶ್ಯ ಒಂದೆಡೆಯಾದ್ರೆ, ಪರ್ವತಗಳ ಮಧ್ಯದಲ್ಲಿ ಧುಮುಕುತ್ತಿರುವ ಹಳ್ಳದ ಸೊಬಗು ಇನ್ನೊಂದೆಡೆ. ಪ್ರಕೃತಿಯ ಈ ನಯನ ಮನೋಹರ ದೃಶ್ಯ ಪರಿಸರ ಪ್ರೇಮಿಗಳನ್ನ ಮಂತ್ರಮುಗ್ಧರನ್ನಾಗಿಸಿದೆ.
ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಭಾರೀ ಮಳೆ. ಅಬ್ಬರದ ಮಳೆಗೆ ಜಲಪಾತಗಳಿಗೆ ಜೀವಕಳೆ. ಆಕರ್ಷಣೀಯ ಜಲಪಾತಗಳಿಗೆ ಬೇಕಿದೆ ಸುರಕ್ಷತೆಯ ಸ್ಪರ್ಶ. ನಿತ್ಯ ಹರಿದ್ವರ್ಣ ಕಾಡಿನಲ್ಲಿ ಸುರಿಯುತ್ತಿರುವ ಅಬ್ಬರದ ಮಳೆ ನಿಸರ್ಗದ ಸೊಬಗನ್ನ ಇಮ್ಮಡಿಗೊಳಿಸಿದೆ. ಬತ್ತಿದ ಜಲಪಾತಗಳಿಗೆ ಜೀವಕಳೆ ಬಂದ್ರೆ ಅಲ್ಲಲ್ಲಿ ಕಾಣುತ್ತಿರುವ ಮಂಜು ಇಳೆಯ ಸೊಬಗನ್ನ ಇನ್ನಷ್ಟು ಹೆಚ್ಚಿಸಿದೆ. ಹೌದು, ಕಳೆದ ಕೆಲ ದಿನಗಳಿಂದ ಸುರಿಯುತ್ತಿರುವ ಮಳೆ ಪ್ರಕೃತಿಯ ಸೊಬಗನ್ನ ಹೆಚ್ಚಿಸಿ ಪರಿಸರ ಪ್ರೇಮಿಗಳನ್ನ ತನ್ನೆಡೆಗೆ ಕೈಬೀಸಿ ಕರೀತಾ ಇದೆ. ಜಿಲ್ಲೆಯ ಪ್ರಸಿದ್ಧ ಜಲಪಾತಗಳಲ್ಲಿ ಒಂದಾದ ವಿಭೂತಿ ಫಾಲ್ಸ್ ಹಾಗೂ ಅದರ ಸುತ್ತಲಿನ ವೈಭವ ಸವಿಯಲು ಎರಡು ಕಣ್ಣುಗಳು ಸಾಲದು. ಯಾಣ ಪ್ರದೇಶದ ಝರಿಯ ನೀರು ಹಳ್ಳವಾಗಿ ಸುಮಾರು 30 ಅಡಿ ಎತ್ತರದಿಂದ ಧುಮ್ಮಿಕ್ಕುವ ದೃಶ್ಯ ಅದ್ಭುತವಾಗಿದೆ. ಅಂಕೋಲಾ ತಾಲೂಕಿನ ಅಚವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ವಿಭೂತಿ ಫಾಲ್ಸ್ ಮುಖ್ಯ ರಸ್ತೆಯಿಂದ 1 ಕಿಲೋಮೀಟರ್ ಒಳಭಾಗದಲ್ಲಿದೆ. ದಟ್ಟ ಅರಣ್ಯದ ಮಧ್ಯದಿಂದ ಹೋಗಬೇಕಾದ್ರೆ ಉಂಬಳದ ಕಾಟ ಕಿರಿಕಿರಿ ಉಂಟು ಮಾಡಿದ್ರೆ ರಸ್ತೆಯುದ್ದಕ್ಕೂ ಅಲ್ಲಲ್ಲಿ ಉದ್ಭವವಾಗಿರುವ ಸಣ್ಣ ಸಣ್ಣ ಝರಿಗಳು ಕಲ್ಲು ಬಂಡೆಗಳ ಮಧ್ಯದಿಂದ ಬೀಳುತ್ತಿರುವ ದೃಶ್ಯ ನಮ್ಮನ್ನ ಪುಳಕಿತರನ್ನಾಗಿಸುತ್ತದೆ. ಇನ್ನು ಕಣ್ಣು ಹಾಯಿಸಿ ಬಲಕ್ಕೆ ನೋಡಿದ್ರೆ ಹಚ್ಚ ಹಸಿರ ಪರ್ವತಗಳಿಗೆ ಮಂಜು ಹಾಗೂ ಮೋಡಗಳು ಮುತ್ತಿಕ್ಕುವ ದೃಶ್ಯ ಕಣ್ಮನ ಸೆಳೆಯುತ್ತವೆ. ಬೇಸಿಗೆ ಸಂದರ್ಭದಲ್ಲಿ ನೀರಿನ ಅಬ್ಬರ ಕಡಿಮೆ ಇದ್ದಾಗ ಕಾಣುವ ದೃಶ್ಯಕ್ಕೂ ಮಳೆಯ ಅಬ್ಬರದಲ್ಲಿ ಕಾಣುವ ದೃಶ್ಯಕ್ಕೂ ಭಾರಿ ವ್ಯತ್ಯಾಸವಿದೆ. ಇಷ್ಟೊಂದು ಸುಂದರವಾದ ಪ್ರಕೃತಿಯನ್ನ ಸವಿಯಲು ಈ ತಾಣಕ್ಕೆ ನಿತ್ಯ ನೂರಾರು ಮಂದಿ ಪ್ರವಾಸಿಗರು ಆಗಮಿಸುತ್ತಾರೆ. ಆದರೆ ಸುರಕ್ಷತೆ ಹಾಗೂ ಸೂಕ್ತ ನಿರ್ವಹಣೆ ಇಲ್ಲದ ಕಾರಣ ವಿಭೂತಿ ಫಾಲ್ಸ್ಗೆ ಪ್ರವಾಸಿಗರನ್ನ ಅರಣ್ಯ ಇಲಾಖೆ ನಿರ್ಬಂಧಿಸಿದೆ. ಮುಖ್ಯ ರಸ್ತೆಯಿಂದ ವಿಭೂತಿ ಫಾಲ್ಸ್ ವರೆಗಿನ 1 ಕಿಲೋಮೀಟರ್ ದಟ್ಟ ಅರಣ್ಯದ ಸ್ಥಳ ಎಷ್ಟು ಸುಂದರವೋ ಅಷ್ಟೇ ಡೇಂಜರಸ್ ಕೂಡ ಹೌದು. ನಡೆಯುವಾಗ ಯಾಮಾರಿ ಸ್ವಲ್ಪ ಜಾರಿದ್ರೂ ಪ್ರಪಾತಕ್ಕೆ ಬೀಳುತ್ತೇವೆ. ಕಾಲಿಗೆ ಕಚ್ಚುವ ಉಂಬಳದ ಕಾಟ ಹಾಗೂ ದಾರಿಯ ಮಧ್ಯದಲ್ಲಿ ಬಿದ್ದಿರುವ ಬೃಹತ್ ಮರಗಳು ಸಂಚಾರಕ್ಕೆ ಸಂಚಕಾರ ತಂದೊಡ್ಡುತ್ತವೆ. ಇನ್ನು ಜಲಪಾತದ ವೈಭವ ನೋಡಲು ಕಣ್ಣುಗಳಿಗೆ ಹಿತ. ಈ ಸೊಬಗು ಆನಂದವನ್ನ ನೀಡುತ್ತವೆ. ಆದರೆ ಎದುರಿನ ಕಲ್ಲುಗಳು ಪಾಚಿ ಕಟ್ಟಿ ಜಾರುತ್ತವೆ. ಫಾಲ್ಸ್ ಧುಮ್ಮಿಕ್ಕುವ ಸ್ಥಳದಲ್ಲಿ ಈಜಬೇಕೆಂದ್ರೆ ನೀರಿನ ರಭಸ ಕೊಚ್ಚಿ ಒಯ್ಯುತ್ತವೆ.
ವ್ಯಾಪ್ತಿಯಲ್ಲಿ ಬರುವಂಥ ವಿಭೂತಿ ಫಾಲ್ಸ್ ಇದು. ಪಶ್ಚಿಮ ಘಟ್ಟಗಳ ಸಹ್ಯಾದ್ರಿಯ ಸಾಲಿನ ನಿತ್ಯ ಹರಿದ್ವರ್ಣದ ಕಾಡಿನ ಮಧ್ಯದಲ್ಲಿರ್ತಕ್ಕಂಥ ವಿಭೂತಿ ಫಾಲ್ಸ್ ಪ್ರೇಕ್ಷಣೀಯವಾದಂಥ ಸ್ಥಳ. ಇದು ದೇಶದ ಉದ್ದಾಗಲದ ಅಷ್ಟೇ ಜನ ಅಲ್ಲ, ಜಗತ್ತಿನ ಜನರ ಮೂಲೆ ಮೂಲೆಯಿಂದ ಜನ ಇಲ್ಲಿ ವಿಭೂತಿ ಫಾಲ್ಸಿಗೆ ಬರ್ತಾ ಇದ್ದಾರೆ. ವಿಭೂತಿ ಫಾಲ್ಸ್ ಈಗ VFC ಅವರು ನೋಡ್ತಾ ಇದ್ದಾರೆ. ಮತ್ತು ಸ್ವಲ್ಪ ವ್ಯವಸ್ಥಿತವಾದಂಥ ವ್ಯವಸ್ಥೆಯನ್ನು ಮಾಡಿದ್ರೆ ಇಲ್ಲಿ ಸಾಕಷ್ಟು ಜನ ಪ್ರವಾಸಿಗರು ಬರಲಿಕ್ಕೆ ಸಾಧ್ಯತೆ ಇದೆ. ಮತ್ತು ಇದು ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಒಂದು ಉತ್ತಮವಾದಂಥ ಪ್ರವಾಸಿ ತಾಣವಾಗಿ ಮಾರ್ಪಟ್ಟಿರುವಂಥದ್ದು ಈ ವಿಭೂತಿ ಫಾಲ್ಸ್.
ಈ ಹಿಂದೆ ಮಾಡಿದ್ದ ಅಲ್ಪ ಸ್ವಲ್ಪ ಅಭಿವೃದ್ಧಿ ಕಾಮಗಾರಿಯು ಈಗ ಸಂಪೂರ್ಣ ಹಾಳಾಗಿ ಬಿಟ್ಟಿದೆ. ಸರಿಯಾಗಿ ನಿರ್ವಹಣೆ ಇಲ್ಲದ ಹಿನ್ನೆಲೆ ರಸ್ತೆಯ ಮಧ್ಯದಲ್ಲಿ ಬೃಹತ್ ಮರಗಳು ಧರೆಗುರುಳಿ ತಿಂಗಳುಗಳೇ ಕಳೆದರೂ ಇನ್ನೂ ತೆರವು ಮಾಡಿಲ್ಲ. ಮತ್ತೊಂದೆಡೆ ಫಾಲ್ಸ್ನಲ್ಲಿ ಈಜಾಡಿದ ಬಳಿಕ ಮಹಿಳೆಯರು ಬಟ್ಟೆ ಬದಲಾಯಿಸಲು ಇರುವ ಕೊಠಡಿಯು ಸಂಪೂರ್ಣ ಹಾಳಾಗಿದೆ. ಬಾಗಿಲು ಕಿತ್ತು ಹೋಗಿದ್ದು ಅಸುರಕ್ಷಿತವಾಗಿದೆ. ಇನ್ನೊಂದೆಡೆ ಗಾರ್ಡ್ಗಳು ಕುಳಿತುಕೊಳ್ಳುವ ಶೆಡ್ ಕೂಡ ಮುರಿದು ಬಿದ್ದಿದೆ. ಆದಷ್ಟು ಬೇಗ ಇಂತಹ ಜಲಪಾತಗಳಿಗೆ ಸುರಕ್ಷತೆಯ ಸ್ಪರ್ಶ ಸಿಕ್ಕರೆ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಇನ್ನಷ್ಟು ಪುಷ್ಟಿ ಸಿಕ್ಕಿದಂತಾಗುತ್ತದೆ. Special desk, Marikamba news.